ಸರಿ, ಇಷ್ಟು ದುಡ್ಡು ನೀವು ಮಾಧ್ಯಮದವರು ಕಣ್ಣು ಬಿಟ್ರಿ ಅಂತ ಕ್ಲೇಮ್ ಆಗಿದೆ. ನೀವು ಒಂದ್ ಹೇಳ್ತಾ ಇದ್ದೀರಿ, ಒಂದ್ ಹೇಳ್ತಾ ಇದ್ದೀರಿ, ಇಂಥ 100 ಉದಾಹರಣೆ ಕೊಡ್ತೀನಿ ನಾನು.
ಸರ್, ಇಲ್ಲ ಇಲ್ಲ, ನೀವು ತಪ್ಪು ತಿಳ್ಕೊಂಡಿರೋದು. ಈ ತರ ಪ್ರಕರಣಗಳು ಇಲ್ಲ ಇಲ್ಲ, ಈ ತರ ಪ್ರಕರಣಗಳು ಸರ್, ನಮ್ಮ ಮಂಡ್ಯದಲ್ಲಿ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಸರ್.
ನೀವು ಮಾಧ್ಯಮದವರು ಕಣ್ಣು ತೆಗೆದ್ರೆ ಫಸ್ಟ್ ಟೈಮ್ ನಿಮಗೆ thanks ಹೇಳ್ಬೇಕು ನಾನು ಈ ಮಂಡ್ಯ ಜಿಲ್ಲೆ ಇವ್ರಿಗೆ.
ನಮ್ಮ ಮಂಡ್ಯದಲ್ಲಿ ವೈಫಲ್ಯ ಯಾವ್ದು ಗೊತ್ತಾ ಸರ್?
ಹಾ ಹಾ ಹಾ
ಧರ್ಮಸ್ಥಳದಲ್ಲ, ಅದರ್ ಮೈಕ್ರೋ ಫೈನಾನ್ಸ್ ಅವ್ರದ್ದು ಅವಳಿ ಹೆಚ್ಚಾಗಿದೆ.
ಇದ್ರಲ್ಲಿ ಎಲ್ಲೂ ನೀವ್ ಹೇಳೋ ತರ ಎಲ್ಲೂ ಆಗಿಲ್ಲ ಸತ್ಯ. ನೀವ್ ಹೇಳೋದು ಏನು ಅಂದ್ರೆ ಆ ಡಾಕ್ಯುಮೆಂಟ್ ಎಲ್ಲೂ ಕೊಡಲ್ಲ, ಕೆಲವು ಕಡೆ ಕೊಡ್ಬೋದು, ಪ್ರಶ್ನೆ ಮಾಡೋ ಕಡೆ ಅಷ್ಟೇ ಕೊಡ್ಬೋದು. ಇನ್ನು ಏಜೆಂಟ್ ಏನಿರ್ತಾರೆ ಅವ್ರಿಗೆ ಪ್ರೆಷರ್ ಇರುತ್ತೆ, ಪಾಪ ಅವ್ರ ಕೆಲಸ ಅವ್ರು ಮಾಡ್ಬೇಕು, ಸಂಬಳ ಕೊಡ್ಬೇಕಂದ್ರೆ. ಪ್ಲಸ್ ಇದೆಲ್ಲ ರಾಜ್ಯವ್ಯಾಪ್ತಿ ಇರ್ಬೇಕಾದ್ರೆ ಇದು ಕಾನೂನಾತ್ಮಕ ಹೋರಾಟಗಳು ಯಾಕೆ ನೀವು ಮುಂದಾಗಿಲ್ಲ ಇದುವರೆಗೆ?
10,000 ಕೋಟಿ ರೂಪಾಯಿ ಇರುತ್ತೆ turn over transaction, not turn over transaction ಆಗುತ್ತೆ. ಇದುವರೆಗೂ ಕೂಡ ಒಂದೇ ಒಂದು ರೂಪಾಯಿ ಆನ್ಲೈನ್ ಅಲ್ಲಾಗ್ಲಿ ಅಥವಾ ಬ್ಯಾಂಕ್ ಅಕೌಂಟಿಗೆ ಹಾಕ್ಸೋದಿಲ್ಲ.
ಸುಳ್ಳು ಸರ್ ನೀವು ಹೇಳ್ತಾ ಇರೋದು.
ಸಂಘ ಕೇಳಿದ್ರೆ ಮುಗಿಸ್ಬಿಡ್ತೇನೆ ಸರ್, ನಾನು ಮುಗಿಸ್ಬಿಡ್ತೇನೆ.
ನಾನೊಂದು ಹೇಳ್ಬೇಕು, ದಕ್ಷಿಣ ಕನ್ನಡ ಜಿಲ್ಲೆಯವನಾಗಿ ನಾನು
ಇಷ್ಟು ಸರಿ
ಬ್ಯಾಂಕಿಂಗ್ ಸೆಕ್ಟರ್, ಫೈನಾನ್ಷಿಯಲ್ ಸೆಕ್ಟರ್ ಏನಿದೆಯಲ್ಲ, ಅದಕ್ಕೆ ಅಂತ RBI ಇದೆ. RBI ಹೊರತುಪಡಿಸಿ ಒಂದ್ RBI ಹೊರತುಪಡಿಸಿ ಒಂದು ಸಂಸ್ಥೆ ಇದೆ, ಅದಕ್ಕೆ ನೀವು
ನೇರವಾಗಿ ಇದ್ ಮಾಡಿ.
ಗಿರೀಶ್ ಅವರದ್ದು ಕೇಸ್ ಇದೆಲ್ಲ ಬಿಡಿ, ಅವರು ಇರಲಿ.
ದಾಖಲು ಮಾಡಬಹುದು. ಇಲ್ಲಿ ನಡೀತಾ ಇರುವಂತ ಅಕ್ರಮ ಏನು ನೀವು ಹೇಳ್ತಾ ಇದ್ದೀರಲ್ಲ, ವಿತ್ ಎವಿಡೆನ್ಸ್ ನೀವು ಮಾಡ್ಬೋದು. ಆ ಕೆಲಸ ನೀವು ಇವತ್ತುವರೆಗೂ ಕೂಡ ಮಾಡಿಲ್ಲ. 20 ವರ್ಷದಿಂದ ನಡೀತಾ ಇದೆ ಅನ್ನೋ ಒಂದು ಆರೋಪವನ್ನು ಮಾಡ್ತಾ ಇದ್ದೀರಾ, ಮತ್ತೆ ಒಂದು ವ್ಯಕ್ತಿ ಮೇಲೆ ನೀವು ಆರೋಪ ಮಾಡ್ತಾ ಇದ್ದೀರಾ.
ಮಾಡೇ ಮಾಡ್ತೀವಿ ಸರ್, ಮಾಡ್ಬೇಕು. ಯಾಕಂದ್ರೆ ಅಲ್ಲ, ಮೂಲ ಕಾರಣನೇ ಅವರು.
ಆರೋಪ ಅಲ್ಲ ಸರ್, ಇದು ಆರೋಪ ಅಲ್ಲ, ಆರೋಪ ಅಲ್ಲ, ಆರೋಪ ಅಲ್ಲ ಸ್ವಾಮಿ. ಅಲ್ಲಿ ನಡೀತಿರುವಂತ ಘಟನೆಗಳು.
ಸರಿ ಸರ್, ದಾಖಲಾತಿ ಕೊಡಿ ಸರ್. ಈಗ
ದಾಖಲೆ ಎಷ್ಟು ಬೇಕು ನಿಮ್ಗೆ?
ಎಷ್ಟು
ಕಾರಣ ಏನು ಕೊಡಿ ದಾಖಲಾತಿನ.
ಎಷ್ಟು ಬೇಕು ದಾಖಲೆ? ಎಷ್ಟು ಬೇಕು ನೋಡಿ. ನಾವು ಅದೇ ಜಿಲ್ಲೆಯಲ್ಲಿರುವವರು ಸ್ವಾಮಿ.
ಅಲ್ಲ, ಒಂದು ನಿಮಿಷ, ಶಾಂತ ಶಾಂತ.
ನೀವು ಆ ಜಿಲ್ಲೆಯಲ್ಲಿ ಇದ್ದೀರಿ ಸರ್, ಒಪ್ಕೊತೀವಿ.
ನಾವು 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 ನೋಡಿ,
ನಮ್ಮ ಜಿಲ್ಲೆಯಲ್ಲಿ ನಡೆದಿರೋದಕ್ಕೆ ಇವತ್ತು ಮಂಡ್ಯದಲ್ಲಿ ಈ ರೀತಿ ಒಂದು ಪ್ರಕರಣ ನಡೆದಿದೆ ಅಂತ ಸರ್ಕಾರ ಆ ಒಂದು ಪ್ರಕರಣ ನಡೆದಿರೋದಕ್ಕೆ ದಾಖಲಾತಿ ಕೊಡಿ.
ಮಾಧ್ಯಮದವರ ಹತ್ರ ನಾವು ನ್ಯಾಯ ಕೇಳುವಂತದ್ದು ಸ್ವಾಮಿ. ನಾವು ಮಾಧ್ಯಮದವರ ಹತ್ರ ನ್ಯಾಯ ಕೇಳುವಂತದ್ದು ಒಂದೇ ವಿಷಯ ಅಲ್ಲ.
ವಿಷಯಾಂತರ ಮಾಡಬೇಡಿ ನೀವು. ಕೇಳ್ತಾ ಇರೋದು ಕೇಳಿ, ನಾವು ಹೇಳ್ತಾ ಇದ್ದೀವಿ ಸರ್.
ವಿಷಯಾಂತರ ಅಲ್ಲ ಸರ್. ಯಾಕೆ ವಿಷಯಾಂತರ? ಯಾಕೆ ವಿಷಯಾಂತರ?
ಬಗ್ಗೆ ನಾವು ಕೇಳ್ತಾ ಇದೀವಿ, ಮೈಕ್ರೋ ಫೈನಾನ್ಸ್ ಬಗ್ಗೆ ಕೇಳ್ತಾ ಇದೀವಿ ನಾವು.
ದಯಮಾಡಿ ದಯಮಾಡಿ
ಇದು DC trust sir.
ಹ್ಮ್,
ಪ್ರಮುಖವಾಗಿ ನೀವು ಆರೋಪ ಮಾಡ್ತಾ ಇರೋದು DC trust ಮೇಲೆ ಸರ್, ಹೌದಲ್ಲ ಸರ್?
ಹೌದು ಹೌದು.
ಅದ್ರಲ್ಲಿ ಅಷ್ಟೆಲ್ಲ ವೈಲೇಷನ್ ಆಗ್ತಾ ಇದೆ, ಕಾನೂನು ವೈಲೇಷನ್ ಆಗ್ತಾ ಇದೆ ಅಂದಾಗ ಯಾಕೆ ಅದ್ರ ಮೇಲೆ ಕಾನೂನು ಕ್ರಮಕ್ಕೆ ನೀವು ಸಂಬಂಧಿಸಿದ ಇಲಾಖೆಗಳು ದೂರು ದಾಖಲಿಲ್ಲ?
ಕನ್ಕ್ಲೂಷನ್ ಕೊಡ್ತಾ ಇಲ್ಲ.
ಏ ಇಲ್ಲ ಇಲ್ಲ, ಯಾಕೆ ಕನ್ಸು ಕೊಡ್ತಾ ಇಲ್ಲ?
ಇಲ್ಲ, ನಾವೆಲ್ಲೂ ಹೋಗಲ್ಲ.
ಕೂತ್ಕೊಳ್ಳಿ ಸರ್, ನಾವು ಕೊಡ್ತೇವೆ.
ಒಂದ್ ನಿಮಿಷ, ನಮ್ಗೆ ಬೇರೆ ಅಲ್ಲಲ್ಲ ಸರ್, ಒಂದ್ ಪ್ರೆಸ್ ಮೀಟ್ಗೋಸ್ಕರ ಇಷ್ಟೊತ್ತು ಕುತ್ಕೊಳಕ್ ಆಗಲ್ಲ, ಬೇರೆ ಕೆಲಸ ಇದೆ.
ಹಾ ಹಾ,
ಅವಶ್ಯಕವಾಗಿ ನೀವು ಬೇರೆ ವಿಚಾರಗಳನ್ನ ತಂದು ಇಲ್ಲಿ ಇದ್ ಮಾಡ್ತಾ ಇದ್ದೀರಾ.
ಇಲ್ಲ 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 ಇಲ್ಲ, ಯಾವುದಿಲ್ಲ.
ಕರ್ನಾಟಕ ರಾಜ್ಯ ಸರ್ಕಾರದ ಕೆಲವು ನಡವಳಿಕೆಗಳು, ಕೆಲವು ಭ್ರಷ್ಟಾಚಾರಗಳು, ಇತ್ತೀಚೆಗೆ ನಡೀತಕ್ಕಂಥ ಪ್ರಕರಣಗಳು ಯಾವುದು ಗಿರೀಶ್ ಅವ್ರ ಗಮನಕ್ಕೆ ಬರ್ತಾ ಇಲ್ಲ ಸರ್.
ಹ್ಮ್
ಮೋಡ ಪ್ರಕರಣ ಇರ್ಬೋದು, ಇತ್ತೀಚೆಗೆ ಒಂದು ಹೆಣ್ಮಕ್ಳದ ಪ್ರಕರಣಗಳಿರ್ಬೋದು, ಯಾಕೆ ತಟಸ್ಥವಾಗಿದೆ?
ಸಾಲ ತಗೊಂಡ್ರಿ ನೀವು?
ಸಾಲ
ನಿಮ್ಮ ಹತ್ರ ನಾನು ಸಾಲ ತಗೊಂಡ್ಮೇಲೆ ನಾವು ಕಟ್ಬೇಕಂತ
ಸರ್, ನಾನು ಉತ್ತರ ಕೊಡ್ತೇನೆ, ನಾನು ಉತ್ತರ ಕೊಡ್ತೇನೆ ಸರ್. ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಸಾಲ ತಗೊಂಡ್ಮೇಲೆ ಕಟ್ಟಬೇಕು, ಕರೆಕ್ಟ್, ಕಟ್ಟಲೇಬೇಕು.
ಸಾಲ ಎಲ್ಲಿ ಪಡ್ದವ್ರೆ
ಅದಕ್ಕೆ ತಡಿ ಸರ್, ಅದಕ್ಕೆ ಅಲ್ಲ, ಒಂದೊಂದೇ ಹೇಳ್ತೇನೆ ನಾನು.
ಅದು ಹೇಳ್ಬೇಕು.
ಸಾಲ ತಗೊಂಡ ಮೇಲೆ ಕಟ್ಟಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ.
ಒಂದು ಗುಂಪಲ್ಲಿ ಅವ್ರು ಸಾಲ ತಗೊಂಡಾಗ ಒಬ್ರು ಮಾಡಿದ ತಪ್ಪಿನಿಂದ ಎಲ್ಲರೂ ಅನುಭವಿಸ್ಬೇಕಾಗುತ್ತೆ ಅಂದ್ಬಿಟ್ಟು ಅವರೇ ಎಲ್ಲ ಸೇರಿ ತಿರುವಳಿ ಮಾಡ್ತಾರೆ. ಕೆಲವೊಂದು ಒಬ್ಬೊಬ್ಬರದೇ ಎಸ್ಕಲೇಟ್ ಆದಾಗ ಮುಂದ್ ಬರಲ್ಲ. ಹೇಳ್ಕೋಬೇಕು ಅಂದ್ರೆ ಈಗ ಮೊದಲು ಮೀಟರ್ ಬಡ್ಡಿ, ಚಿತ್ರ ಬಡ್ಡಿ ಎಲ್ಲ ನಡೀತಿದ್ವು. ಈಗ ಸ್ವಸಹಾಯ ಸಂಘಗಳು, ನನ್ನ ಧರ್ಮಸ್ಥಳ ಪರವಹಿಸ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತಲ್ಲ, ಕೆಲವೊಂದು ಸಂಘಗಳು ಸಾಲ ಕೊಡ್ತಾ ಇರೋದ್ರಿಂದ ಅವರ ಆರ್ಥಿಕ ಚಟುವಟಿಕೆ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಇರಂಗಿಲ್ಲ. ಇವರು ಒಂದು ವಾರಕ್ಕೆ ಕೋಟ್ಯಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡ್ತಾರೆ.
ಹೌದು,
ಅದು ಅಧಿಕೃತವಾಗಿ ಅವರೆಲ್ಲೂ ಸುಧಾ IT ಗಾಲಿ ಇನ್ನೊಂದಕ್ಕಾಗಲಿ ಅದ್ರ ಬಗ್ಗೆ ಮಾಹಿತಿ ಕೊಡಲ್ಲ. ಸರ್, ಇಷ್ಟೆಲ್ಲ ಕಂದಂಗೆ ಇದ್ದ ಮೇಲೆ ನೀವು ಕಾನೂನು ಹೋರಾಟಕ್ಕೆ ಯಾಕೆ ಇದುವರೆಗೆ ನೀವು ಕೈಗೊಂಡಿಲ್ಲ?
ತೋರಿಸಿಲ್ಲ.
ನಿಮ್ಗಳಲ್ಲೇ ವೀಕ್ನೆಸ್ ಕಾಣ್ತಾ ಇದೆ, ನಿಮ್ಗಳಲ್ಲೇ ವೀಕ್ನೆಸ್ ಕಾಣ್ತಾ ಇದೆ.
ಒಂದು ವಾರಕ್ಕೆ 10,000 ಕೋಟಿ ರೂಪಾಯಿ ಇರುತ್ತೆ turn over, transaction, not turn over, transaction ಆಗುತ್ತೆ.
ಸುಳ್ಳು ಸರ್ ನೀವು ಹೇಳ್ತಾ ಇರೋದು.